ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Puttaraj all in one Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸೋಷಿಯಲ್ ವೆಲ್ಫೇರ್ ಆಫೀಸ್ನಲ್ಲಿ ಹಾಸ್ಟೆಲ್ಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಅರ್ಜಿಗಳನ್ನು ಯಾವ ರೀತಿ ನಾವು ನಮ್ಮ ಒಂದು ಕಂಪ್ಯೂಟರ್ ಅಥವಾ ಮೊಬೈಲ್ನಲ್ಲಿ ಭರ್ತಿ ಮಾಡುವುದು, ಒಂದು ಸಲ್ಲಿಕೆ ಮಾಡಿ ಯಾವ ರೀತಿ ಅಕ್ನಾಲಜ್ಮೆಂಟ್ ಪ್ರಿಂಟ್ ತಗೊಂಡು ನಾವು ಸೋಷಿಯಲ್ ವೆಲ್ಫೇರ್ ಆಫೀಸ್ಗೆ ಕೊಡಬೇಕು ಎನ್ನುವ ಒಂದು ಮಾಹಿತಿಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ. ನಾವು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವೆಲ್ಲ ದಾಖಲಾತಿಗಳನ್ನು ಎಲ್ಲಿ ಅಪ್ಲೋಡ್ ಮಾಡಬೇಕು ಮತ್ತು ಯಾವ ರೀತಿ ಅರ್ಜಿಯನ್ನು ಫಿಲ್ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮೊದಲು ಸ್ನೇಹಿತರೆ, ನೀವು ನಮ್ಮ channel Puttaraj all in one Kannada YouTube channel subscribe ಆಗಿಲ್ಲ ಅಂದರೆ ವಿಡಿಯೋದ ಕೆಳಗೆ ಕಾಣಿಸೋ ಕಂಪ್ಯೂಟರ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ ಎಲ್ಲ ನೋಟಿಫಿಕೇಶನ್ಗಳು ನಿಮಗೆ ಮೊದಲು ಬರುತ್ತೆ. ಸ್ನೇಹಿತರೆ, ನೀವು ಮೊದಲನೇದಾಗಿ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗುತ್ತೆ. ನಾನು ಕಳೆದ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ಈ ಒಂದು ವೆಬ್ಸೈಟ್ನಲ್ಲಿ ಯಾವ ರೀತಿ ಏನೆಲ್ಲ ದಾಖಲಾತಿಗಳು ಬೇಕು, ಯಾವೆಲ್ಲ ಪ್ರೊಸೀಜರ್ ಇರುತ್ತೆ, ಆಯ್ಕೆಯ ಪ್ರೊಸೀಜರ್ ಏನು, ಏನು ಹಲವು ಮಾಹಿತಿಗಳನ್ನು ಕಳೆದ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾವೆಲ್ಲ ದಾಖಲಾತಿಗಳು ಬೇಕು, ಇನ್ನು ಕೆಲವು ಮಾಹಿತಿಗಳಿಗಾಗಿ ಆ ವಿಡಿಯೋನ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನೀವು ಆ ಲಿಂಕನ್ನು ಉಪಯೋಗಿಸ್ಕೊಂಡು ಆ ಒಂದು ವಿಡಿಯೋನ ನೋಡಬಹುದಾಗಿದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಪ್ರೀ ಮೆಟ್ರಿಕ್ಗೆ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕು, ಪ್ರೀ ಮೆಟ್ರಿಕ್ ಅಥವಾ ಪೋಸ್ಟ್ ಮೆಟ್ರಿಕ್ಗೆ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಏನಿದೆ ಅದು ಆಲ್ಮೋಸ್ಟ್ ಆಲ್ ಸೇಮ್ ಇರುತ್ತೆ. ನೀವು ಪ್ರೀ ಮೆಟ್ರಿಕ್ಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸುವುದು ಅನ್ನೋದನ್ನು ನೋಡಿಕೊಂಡ್ರೆ ಪೋಸ್ಟ್ ಮೆಟ್ರಿಕ್ ಕೂಡ ಅದೇ ಒಂದು ರೀತಿಯಲ್ಲಿ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು, ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಎರಡು ಆಪ್ಷನ್ಗಳು ಕಾಣಿಸ್ತವೆ. ನಾವು ಪೋಸ್ಟ್ ಮೆಟ್ರಿಕ್ ಬೇಕಾದರೆ ಪೋಸ್ಟ್ ಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಪ್ರೀ ಮೆಟ್ರಿಕ್ ಬೇಕಾದರೆ ಪ್ರೀ ಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನಾನು ಪ್ರೀ ಮೆಟ್ರಿಕ್ ಮೇಲೆ ಕ್ಲಿಕ್ ಮಾಡಿದೆ. ಈಗ ಈ ರೀತಿ ಒಂದು ವಿಂಡೋ ಓಪನ್ ಆಯಿತು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಎಂಟರ್ your Aadhaar number ಅಂತ ಕಾಣಿಸ್ತಾ ಇದೆ. ಅಂದರೆ ನೀವು ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಯಾವುದೊಂದು ರಿಜಿಸ್ಟರ್ ಮಾಡಲಿಕ್ಕೆ ಹೋದರೂ ಮೊದಲು ನಿಮ್ಮ ಒಂದು adhaar ನಂಬರ್ ಇಲ್ಲಿ ಭಾಳ ಪ್ರಮುಖವಾಗುತ್ತೆ. ನಿಮ್ಮೊಂದು adhaar ನಂಬರ್ನ ಎಂಟ್ರಿ ಮಾಡಿ ನೀವು ಮುಂದೆ ಹೋಗಬೇಕಾಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಮ ಒಂದು adhaar ಕಾರ್ಡ್ನ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಈಗ ನಾನು ಒಂದು adhaar ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ನಂತರ ನಿಮ್ಮ ಒಂದು adhaar ಕಾರ್ಡ್ನಲ್ಲಿ ನೇಮ್ ಯಾವ ಥರ ಇದೆ ಅದೇ ಥರದಲ್ಲಿ ಒಂದು ನೇಮನ್ನು ನೀವು ಹಾಕಬೇಕಾಗಿರ್ತದೆ. ನಂತರ ನಿಮ್ಮ ಒಂದು ಜೆಂಡರ್ನ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಒಂದು ಇದಿದೆ ಸ್ನೇಹಿತರೆ, ಟೂ ಪ್ಲಸ್ ಫೋರ್ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದೆ. ಸಿಕ್ಸ್ ಹಾಕಿಬಿಟ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದೆ. ಈಗ ನೆಕ್ಸ್ಟ್ ಇನ್ನೊಂದು ಸೆಕ್ಷನ್ ಓಪನ್ ಆಯಿತು ಸ್ನೇಹಿತರೆ. ನಿಮ್ಮ ಒಂದು ಎಸ್ ಐ ಟಿ ಎಸ್ ನಂಬರ್ನ ಇಲ್ಲಿ ನೀವು ಕೊಡಬೇಕಾಗಿರುತ್ತದೆ. S I T S number ನಿಮ್ಮ ಒಂದು ಶಾಲೆಯಲ್ಲಿ ವಿಚಾರಿಸಿದಾಗ ಈ ಒಂದು S I T S number ಸಿಗುತ್ತೆ. ಈಗ ನಿಮ್ಮ ಒಂದು ಎಸ್ ಐ ಟಿ ಎಸ್ ನಂಬರ್ನ ಹಾಕಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಯಾವುದೇ ಒಂದು ಡಾಟಾವನ್ನು ಎಂಟ್ರಿ ಮಾಡುವ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ನಿಮ್ಮೊಂದು S I T S number ಹೊಡೆದಾಗ ಆಟೋಮೆಟಿಕ್ಲಿ ಇರುವ ದಾಖಲೆಗಳೆಲ್ಲನೂ ಅದು ಕ್ರೋಢೀಕರಿಸಿ ಒಂದು ಡಾಟಾ ನಿಮಗೆ ಕಾಣಿಸುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದೆ.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಮತ್ತೊಂದು ಥರ ಈ ರೀತಿ ವಿಂಡೋ ಓಪನ್ ಆಯಿತು. ಪ್ರೀ ಮೆಟ್ರಿಕ್ ರಿಜಿಸ್ಟ್ರೇಷನ್ ನಾವು S A T S number ಹಾಕೋತೀವಿ, ಅದು ಆಟೋಮೆಟಿಕ್ಲಿ ಎಲ್ಲ ತೊಗೊಂಡಿದ್ದೆ. ನೀವು ಇಲ್ಲಿ ನೋಡ್ಬೋದು, ನೇಮ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಆರ್ ಟಿ ಸೆಲೆಕ್ಟ್ ಅನ್ನು ಆಗಿದೆ ಅಂತ ಕೇಳ್ತಾ ಇದೆ, ನೋ ಅಂತ ಬಂದಿದೆ. ಇಲ್ಲಿ ನಿಮ್ಮ ಒಂದು ಫಾದರ್ ಆಕ್ಯುಪೇಷನನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಏನು ಕೆಲಸ ಮಾಡ್ತಾರೆ ನಿಮ್ಮ ತಂದೆಯವರು ಅದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಒಂದು ಮದರ್ ಆಕ್ಯುಪೇಷನ್ ಅಂದರೆ ನಿಮ್ಮ ತಾಯಿಯವರು ಏನು ಕೆಲಸ ಮಾಡ್ತಾರೆ ಅದನ್ನು ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಒಂದು ವಾಸಸ್ಥಳಕ್ಕೂ ನಿಮ್ಮ ಒಂದು ಹಾಸ್ಟೆಲ್ಗೂ ನೀವು ಏನು ಹಾಸ್ಟೆಲ್ದಲ್ಲಿ ಎಷ್ಟು ಗ್ಯಾಪ್ ಇದೆ, ಎಷ್ಟು ದೂರ ಇದೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗಿರುತ್ತದೆ. ನಂತರ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗಿರುತ್ತದೆ. ನಂತರ ನಿಮ್ಮ ಇಲ್ಲಿ ಒಂದು ಕ್ಯಾಸ್ಟನ್ನು ಕೂಡ ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರುತ್ತದೆ. ನಂತರ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಆರ್ ಡಿ ನಂಬರ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗಿರುತ್ತದೆ. ನಂತರ ಇಲ್ಲಿ ನೋಡ್ಬೋದು ನೀವು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಅಂತ ಇದೆ. ಇಲ್ಲಿ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ನ ಆರ್ ಡಿ ನಂಬರನ್ನು ಕೂಡ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗಿರುತ್ತದೆ. ಎಂಟ್ರಿ ಮಾಡಿದ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಮತ್ತೊಂದು ಈ ರೀತಿ ವಿಂಡೋ ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ಒಂದು ಕ್ಯಾಸ್ಟ್ ಮತ್ತು ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಏನೆಲ್ಲ ಡಾಟಾ ಇದೆ ಅಂದ್ಬಿಟ್ಟು ಅದು ಆಟೋಮೆಟಿಕ್ಲಿ ತಗೊಂಡಿದೆ, ನೋಡ್ಬೋದು. ಈಗ ಇಲ್ಲಿ ನಿಮ್ಮ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗಿರ್ತದೆ ಸ್ನೇಹಿತರೆ. ಈ ಒಂದು ಫೋಟೋ ಇಪ್ಪತ್ತು ಕೆ ಬಿ ಇರಬೇಕಾಗುತ್ತೆ, ಅಂದರೆ ಇಪ್ಪತ್ತು ಕೆ ಬಿ ಒಳಗೆ ಈ ಒಂದು ಫೋಟೋ ಇರಬೇಕಾಗುತ್ತೆ. ಈ ಒಂದು ಫೋಟೋವನ್ನು ಯಾವ ರೀತಿ ಎಡಿಟ್ ಮಾಡೋದಂತ ಈಗ ನೋಡೋಣ. ಮೊದಲಿಗೆ ನಾನಿಲ್ಲಿ ನಂದು ಬ್ರದರ್ ಪ್ರಿಂಟರ್ ಇದೆ ಸ್ನೇಹಿತರೆ. ಈ ಒಂದು ಪ್ರಿಂಟರ್ಲಿ ಯಾವ ರೀತಿ ಸ್ಕ್ಯಾನನ್ನು ಇಪ್ಪತ್ತು ಕೆ ಬಿ ಒಳಗೆ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಈಗ ನಾನು ಸ್ಕ್ಯಾನನ್ನು ಓಪನ್ ಮಾಡಿದೆ. ಇಲ್ಲಿ ರೆಸೊಲ್ಯೂಷನ್ ಏನಿದೆಯಲ್ಲ ಅದನ್ನು ನೂರು ಇಡ್ತೀನಿ ಸ್ನೇಹಿತರೆ. ನೂರು ಟು ಸ್ಕ್ಯಾನ್ ಕೊಡ್ತೀನಿ. ಇಲ್ಲಿ ಜಿ ಪಿ ಜಿ ಇದೆ, ನೀವು ನೋಡ್ಬೋದು, ಕಲರ್ ಇದೆ, ಜಿ ಪಿ ಜಿ ಇದೆ. ಈಗ ಸ್ಕ್ಯಾನ್ ಕೊಟ್ಟೆ, ಈ ಸ್ಕ್ಯಾನ್ ಆಯಿತು ಸ್ನೇಹಿತರೆ. ಅದು ನೇಮ್ ಕೊಟ್ಟೆ, ನೇಮ್ ಕೊಡಬೇಕಾಗುತ್ತೆ ಅದಕ್ಕೊಂದು, ಅದು ಎಲ್ಲಿ ಸೇವ್ ಆಗಬೇಕಾಗುತ್ತೆ ಅದೊಂದು ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಕ್ಲಿಕ್ ಮಾಡಿದೆ. ನೋಡ್ಬೋದು ಈಗ ಫೋಟೋ ಬಂತು. ಅದನ್ನು ಯಾವ ರೀತಿ ಎಡಿಟ್ ಮಾಡೋದಂದರೆ ಆ ಒಂದು ಫೋಟೋದ ಮೇಲೆ ನೀವು ರೈಟ್ ಕ್ಲಿಕ್ ಮಾಡಬೇಕಾಗುತ್ತೆ. ರೈಟ್ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡು ಎಡಿಟ್ ಅಂತ ಕಾಣಿಸ್ತಿದೆ, ಎಡಿಟ್ ಮೇಲೆ ಕ್ಲಿಕ್ ಮಾಡಿ ಆ ಒಂದು ಫೋಟೋ ಓಪನ್ ಆಯಿತು ಸ್ನೇಹಿತರೆ. ಈಗ ಈ ಒಂದು ಸೆಲೆಕ್ಟ್ ಟೂಲನ್ನು ತೆಗೆದುಕೊಂಡು ಕ್ರಾಪ್ ಮಾಡಿ, ಅದೆಷ್ಟು ಬೇಕಂತ ಅಂದ್ಬಿಟ್ಟು. ನಂತರ ರೈಟ್ ಕ್ಲಿಕ್ ಮಾಡಿಬಿಟ್ಟು ಕ್ರಾಪ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಒಂದು ಫೋಟೋವನ್ನು ಸೇವ್ ಮಾಡಿ ಸ್ನೇಹಿತರೆ. ಈಗ ನೋಡೋಣ ಈ ಒಂದು ಫೋಟೋದ ಸೈಜ್ ಎಷ್ಟಿದೆ ಅಂದ್ಬಿಟ್ಟು ಪ್ರಾಪರ್ಟಿಗೆ ಹೋಗಿ ನೋಡಿ. ಈಗ ನೋಡ್ಬೋದು ಅದು ಹನ್ನೆರಡು ಕೆ ಬಿ ಇದೆ ಸ್ನೇಹಿತರೆ, ಜಸ್ಟ್ ಹನ್ನೆರಡು ಕೆ ಬಿ. ಈಗ ಇಪ್ಪತ್ತು ಕೆ ಬಿ ಒಳಗಿರಬೇಕಾಯಿತು, ಈಗ ಅದು ಸರಿ ಆಯಿತು. ಈಗ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ಯಾವ ಒಂದು ಲೊಕೇಶನ್ ಇದೆ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ನಂತರ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ನೋಡ್ಬೋದು ಸ್ನೇಹಿತರೆ, ಈಗ ನಿಮ್ಮ ಒಂದು ಫೋಟೋ ಅಪ್ಲೋಡ್ ಆಯ್ತು ಇಲ್ಲಿ. ಈಗ ನೀವು ಎಲ್ಲ ಕಂಪ್ಲೀಟ್ ಆದಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕಾಗಿರ್ತದೆ. ನೀವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಿದ್ದಾಗೆ ಈ ರೀತಿ ಮತ್ತೊಂದು ಸೆಕ್ಷನ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸನ್ನು ಕೊಡಬೇಕಾಗಿರ್ತದೆ. ಈಗ ನಿಮ್ಮ ಒಂದು ಬ್ಯಾಂಕನ್ನಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ ಮೊದಲಿಗೆ. ಈಗ ನಿಮ್ಮ ಒಂದು ಡಿಸ್ಟಿಕ್ಕನಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರ್ತದೆ. ನಂತರ ನಿಮ್ಮ ಒಂದು ಬ್ರಾಂಚನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರ್ತದೆ.
ಇಲ್ಲಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಸ್ನೇಹಿತರೆ, ಅದು ಈಗ ಅದು ಒಮ್ಮೆಲೇ ಬರುವುದಿಲ್ಲ, ಸ್ವಲ್ಪ ಕಾಯಿರಿ. ನೀವೊಂದು ಸೆಲೆಕ್ಟ್ ಮಾಡಿದ ತಕ್ಷಣ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ನಿಮ್ಮ ನೆಟ್ ಸ್ಪೀಡ್ ಇದೆ ಅಂದರೆ ಅದು ಸ್ಪೀಡ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಈಗ ನಿಮ್ಮ ಒಂದು ಬ್ರಾಂಚನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಯಾವ ಒಂದು ವಿಲೇಜ, ಸಿಟಿನ, ಯಾವ ಒಂದು ಸಿಟಿ ಬ್ರಾಂಚ್ ಅನ್ನೋದನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ನೀವು ನಿಮ್ಮ ಒಂದು ಅಕೌಂಟ್ ನಂಬರ್ನ ಹಾಕಬೇಕಾಗಿರ್ತದೆ, ನಿಮ್ಮ ಒಂದು ಬ್ಯಾಂಕಿನ ಅಕೌಂಟ್ ನಂಬರ್. ನೆಕ್ಸ್ಟ್ ಇಲ್ಲಿ ನೀವು ನಿಮ್ಮ ಒಂದು ಬ್ಯಾಂಕಿನ I F S C ಕೋಡನ್ನು ಇಲ್ಲಿ ನೀವು ಹಾಕಬೇಕಾಗಿರ್ತದೆ. I F S C code ಹಾಕಿಬಿಟ್ಟು ನೀವು ಎಂಟರ್ ಕ್ಲಿಕ್ ಮಾಡಿ ಸ್ನೇಹಿತರೆ, ಅದು ಆಟೋಮೆಟಿಕ್ಲಿ ಅದು I F S C code ಬಂದುಬಿಟ್ಟು ಇನ್ನೊಂದು ಸೆಕ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಸ್ಕೂಲ್ ಡೀಟೇಲ್ಸ್ ಸೆಕ್ಷನ್ ಇಲ್ಲಿ ಓಪನ್ ಆಯಿತು. ಈಗ ನಿಮ್ಮ ಒಂದು ಸ್ಕೂಲ್ ಒಂದು ಡೀಟೇಲ್ಸನ್ನು ಇಲ್ಲಿ ನೀವು ಕೊಡಬೇಕಾಗಿರುತ್ತದೆ. ನಿಮ್ಮ ಒಂದು ಸ್ಕೂಲ್ ಯಾವ ಒಂದು ಡಿಸ್ಟಿಕ್ನಲ್ಲಿದೆ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ಅದು ಆಟೋಮೆಟಿಕ್ಲಿ ಕೆಲವೊಂದು ಡೀಟೇಲ್ಸನ್ನು ಆಟೋ ಫಿಲ್ ಮಾಡ್ಕೊಂಡಿದೆ ಸ್ನೇಹಿತರೆ. ಕೆಲವೊಂದು ಡೀಟೇಲ್ಸನ್ನು ಮಾತ್ರ ಕೇಳ್ತಾ ಇದೆ, ನಾವು ಕೆಲವೊಂದು ಡೀಟೇಲ್ಸನ್ನು ಇಲ್ಲಿ ಕೊಡಬೇಕಾಗಿರುತ್ತದೆ. ನಿಮ್ಮ ಒಂದು ಸ್ಕೂಲ್ ಇರುವ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಒಂದು ಬೋರ್ಡ್ ಯಾವುದಿದೆ ಆ ಒಂದು ಬೋರ್ಡನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸ್ಟೇಟ್ ಬೋರ್ಡನ್ನು ಸೆಲೆಕ್ಟ್ ಮಾಡಿದೆ. ಇಲ್ಲಿ ಇಲ್ಲಿ ನೀವು ನೋಡ್ಬೋದು ನಿಮ್ಮ ದಾಖಲಾತಿ ಏನಿದೆ ಅದು ನಿಮ್ಮ ಒಂದು ಸ್ಕೂಲ್ ಹೆಸರಾಗಿರ್ಬೋದು, ಆಟೋಮೆಟಿಕ್ ಎಲ್ಲದು ಇಲ್ಲಿ ಬಂದಿದೆ. ನಂತರ ನೀವು ಯಾವ ಒಂದು ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಆ ಒಂದು ಹಾಸ್ಟೆಲ್ನಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗಿರುತ್ತದೆ. ಈಗ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ಒಂದು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮ್ಮ ಒಂದು ಅರ್ಜಿ ಸಂಪೂರ್ಣವಾಗಿ ರಿಜಿಸ್ಟರ್ ಆಯಿತು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದಾಗಿದೆ, thank you received your registration, ಅಂದರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ರಿಸೀವ್ ಆಗಿದೆ. ಇಲ್ಲಿ ನೋಡ್ಬೋದು ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತ ಕಾಣಿಸ್ತಾ ಇದೆ. ಈ ಒಂದು ಪ್ರಿಂಟ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ರೀತಿ ನಿಮಗೆ ಒಂದು ಪ್ರಿಂಟ್ಔಟ್ ಬರುತ್ತೆ. ಈ ಒಂದು ಪ್ರಿಂಟ್ಔಟನ್ನು ತೆಗೆದುಕೊಂಡ್ಬಿಟ್ಟು ನಿಮ್ಮ ಒಂದು ಶಾಲೆಯ ಮುಖ್ಯ ಶಿಕ್ಷಕರೇನಿದ್ದಾರೆ ಅವರ ಸಹಿ ಮತ್ತು ಸೀಲನ್ನು ನೀವು ಹಾಕ್ಸ್ಕೊಂಡ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಮೇಲ್ಕಂಡ ವಿದ್ಯಾರ್ಥಿ ವಿವರಗಳನ್ನು ದಾಖಲೆ ಅನ್ವಯ ಸರಿಯಾಗಿದ್ದು ದೃಢೀಕರಣದೊಂದಿಗೆ ಹರಪನಹಳ್ಳಿ ತಾಲೂಕು, ಅಂದರೆ ನೀವು ಯಾವ ಒಂದು ತಾಲೂಕಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಆ ತಾಲೂಕಿನ ಕಲ್ಯಾಣಾಧಿಕಾರಿಗಳು, ಸಮಾಜ ಕಲ್ಯಾಣಾಧಿಕಾರಿಗಳು ಇವರಿಗೆ ಮುಂದಿನ ಕ್ರಮಕ್ಕಾಗಿ ಕಳುಹಿಸಲಾಗಿದೆ. ಅಂದರೆ ಹೆಚ್ಚಿನ ಮುಂದಿನ ಒಂದು ಕ್ರಮ ಅವರು ತೆಗೆದುಕೊತಾರೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಒಂದು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಸುಲಭವಾಗಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೊರಡಿಸಿರುವ ಹಾಸ್ಟೆಲ್ಗಳಿಗೆ ಸುಲಭವಾಗಿ ರಿಜಿಸ್ಟ್ರೇಷನ್ ಮಾಡಬಹುದಾಗಿದೆ ಸ್ನೇಹಿತರೆ. ಈ ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ತಕ್ಷಣ ಈ ಒಂದು ಎಲ್ಲ ಪ್ರಿಂಟ್ಔಟನ್ನು ತೆಗೆದುಕೊಂಡ್ಬಿಟ್ಟು ಎಲ್ಲ ಹಾರ್ಡ್ ಕಾಪಿಗಳನ್ನು ಅದಕ್ಕೆ ಅಂಟಿಸಿ ನಿಮ್ಮ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರ ಸಹಿಯನ್ನು ತೆಗೆದುಕೊಂಡು ಸಮಾಜ ಕಲ್ಯಾಣ ಇಲಾಖೆಗೆ ತಲುಪಿಸಿ ಸ್ನೇಹಿತರೆ. ಅಲ್ಲಿ ಮುಂದಿನ ಒಂದು ಕ್ರಮಗಳನ್ನು ನೀವು ಅವರೇನು ಹೇಳ್ತಾರೆ ಅದನ್ನು ಎಲ್ಲವನ್ನು ಪಾಲಿಸಬೇಕಾಗಿರುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Puttaraj all in one Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.